ಹಾಯ್ ಸ್ನೇಹಿತರೆ, ನಾನು ನಿಮ್ಮ ಡಿಕೆ. ತುಂಬ ದಿನಗಳಾದಮೇಲೆ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಕೆಲವು ಕಾರಣಾಂತರಗಳಿಂದ ಸುಮಾರು 1.5 ವರ್ಷ ಆಗಿದೆ ನಾನು ವೀಡಿಯೋ ಮಾಡೋದು ಬಿಟ್ಟು. ಸೊ ಇವತ್ತಿಂದ ವೀಡಿಯೋ ಸ್ಟಾರ್ಟ್ ಮಾಡೋಣ ಅಂತ ವೀಡಿಯೋನ ಮಾಡ್ತಾಯಿದ್ದೀನಿ. ದಯವಿಟ್ಟು ನಿಮ್ಮ ಸಪೋರ್ಟು ಆವಾಗೇ ಆಗಿತ್ತು, ಈಗಲೂ ಹಾಗೇ ಇರಲಿ ನಮ್ಮ ಮೇಲೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಸ್ನೇಹಿತರೆ, ಇವಾಗ ನಾನು ತ್ರೀ ವೀಲರಲ್ಲಿ ಪೋರ್ಟ್ರಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ. ಸೊ ತ್ರೀ ವೀಲರ್ ಪೋರ್ಟ್ರಲ್ಲಿ ಯಾವ ಥರ ಬಿಸ್ನೆಸ್ ಆಗುತ್ತೆ, ಏನು ಎತ್ತ ಅನ್ನೋದನ್ನು ನನಗೆ ಎಷ್ಟು ತಿಳಿದಿದೆ ಅದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ದಯವಿಟ್ಟು ಈ ವಿಡಿಯೋನ ಯಾರು ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಯಾರ್ಯಾರು ತ್ರೀ ವೀಲರ್ ಡ್ರೈವರ್ ಇದ್ದೀರಾ, ಸೊ ಅವ್ರಿಗೂ ನನಗೆ ಗೊತ್ತಿರೋದನ್ನ ತಿಳಿಸ್ಕೊಡ್ತೀನಿ. ಹಾಗೇನೆ ನಿಮ್ಗೆ ಏನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಈಗ ಆಲ್ರೆಡಿ ನಾನು ರಾಜಾಜಿನಗರದಲ್ಲಿದ್ದೀನಿ. ರಾಜಾಜಿನಗರದ ಆಲ್ರೆಡಿ ಪಿಕಪ್ ಆಗಿದೆ, ನೀವು ನೋಡ್ತಾ ಇರ್ಬೋದು. ಆಲ್ರೆಡಿ ನಂದು ಪಿಕಪ್ ಆಗಿದೆ. ಎಲ್ಲಿಗಪ್ಪ ಅಂತಂದರೆ, ಒಂದು ಸೆಕೆಂಡ್ ಇರಿ. ಹಾಗೇನೆ ನೀವು ನೋಡ್ತಾ ಇರ್ಬೋದು, ರಾಜಾಜಿನಗರದಿಂದ ನನಗೆ ವೈಟ್ ಫೀಲ್ಡು ಇಂಡಸ್ಟ್ರಿಯಲ್ ಏರಿಯಾಗೆ ಬಿದ್ದಿದೆ, ಚೆನ್ನಮ್ಮ ಲೇಔಟ್ಗೆ. ಸೊ ಎಷ್ಟು ಕೊಟ್ಟಿದ್ದಾನೆ? 714 ರೂಪಾಯಿ ಕೊಟ್ಟಿದ್ದಾನೆ. ಬರೋಬ್ಬರಿ ನನಗೆ 22 ಕಿಲೋಮೀಟ್ರು ಇದೆ. ಸೊ ಸ್ನೇಹಿತರೆ, ಐಟಮ್ ಏನಿದೆ ಅನ್ನೋದನ್ನು ನಾನು ಅಲ್ಲೇ ಕೆಳಗಡೆ ಮೆನ್ಷನ್ ಮಾಡಿರ್ತೀನಿ. ಸೊ ಅದನ್ನು ನೋಡ್ಕೊಂಬಿಡಿ. ಬನ್ನಿ ಸ್ನೇಹಿತರೆ, ಆ ಅನ್ಲೋಡಿಂಗ್ ಪಾಯಿಂಟಲ್ಲಿ ಮತ್ತೆ ಸಿಗೋಣ. ಇವತ್ತು ಅರ್ನಿಂಗ್ಸ್ ಯಾವ ಥರ ಮಾಡ್ತೀನಿ, ಏನು ಎತ್ತ ಅನ್ನೋದನ್ನು ಈ ವಿಡಿಯೋ ಮುಖಾಂತರ ಫುಲ್ಲು ನಿಮಗೆ ತಿಳಿಸ್ಕೊಡ್ತೀನಿ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೇನೆ ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹೊಸ್ದಾಗಿ ನೋಡ್ತಾ ಇರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಫೈನಲಿ ಅನ್ಲೋಡಿಂಗ್ ಎಲ್ಲ ಆಯಿತು. ಅಮೌಂಟು ಬರಬೇಕು, ಫೋನ್ ನಂಬರ್ ಎಲ್ಲ ತೊಗೊಂಡಿದ್ದಾರೆ. ಒಂದು 10 ನಿಮಿಷ ಹಾಕ್ಕೊಡ್ತೀನಿ ಅಂತ ಹೇಳಿದ್ದಾರೆ. ನಾನು ನೋಡೋಣ, ಆಲ್ರೆಡಿ 12:09 ಆಗೋಯ್ತು. ಯಾವ್ದಾದ್ರು ಆರ್ಡ್ರ್ ಬೀಳುತ್ತಾ ಅಂತ ಕಾಯ್ತಾ ಇದ್ದೀನಿ. ಜಸ್ಟ್ ಈಗ ನಾನು ಟ್ರಿಪ್ ಎಂಡ್ ಮಾಡಿದ್ದೀನಿ. ನೋಡೋಣ ಸ್ನೇಹಿತರೆ, ಯಾವ್ದಾದ್ರು ಆರ್ಡ್ರ್ ಬಂದರೆ ಖಂಡಿತವಾಗಿ ಅಪ್ಡೇಟ್ ಮಾಡ್ತೀನಿ. ಸ್ವಲ್ಪ ಹೊತ್ತು ವೆಯ್ಟ್ ಮಾಡೋಣ. ಈಗೊಂದು ಆರ್ಡ್ರ್ ಬೀಳ್ತಾ ಇದೆ, ಗರುಡಾಚಾರ್ಪಾಳ್ಯ ಮಹದೇವಪುರದಿಂದ 5 ಲೇಔಟ್ ಮಹದೇವಪುರಕ್ಕೆ. ಸೊ ಎತ್ಕೊಳ್ಳೋಣ, ನಮಗೇನೆ ಇದು ಆರ್ಡ್ರು. ಸೊ ಬಿದ್ದಿದೆ ಆನ್ಲೈನ್, ಏನು ನೋಡೋಣ, ಆನ್ಲೈನ್ ಆಗಿದೆ. ಸೊ ಬನ್ನಿ ಪಿಕಪ್ ಹೋಗೋಣ. ಫೈನಲಿ ಲೋಡಿಂಗ್ ಪಾಯಿಂಟ್ಗೆ ಹಾಕಿದ್ದೀನಿ. ಸೊ ಲೋಡ್ ಆಗ್ತಾ ಇದೆ ಸ್ನೇಹಿತರೆ. ಎಷ್ಟು ಬಾಕ್ಸು ಏನು ಅಂತ ನೀವೇ ನೋಡಿ. ಫೈನಲಿ ಲೋಡ್ ಆಗಿದೆ. 15 ಬಾಕ್ಸು ಟೋಟಲು. ಬಿಲ್ ಬಂದರೆ ಹೊರಡ್ತಾ ಇರೋದೆ. ಸ್ನೇಹಿತರೆ ನೋಡ್ಬೋದು, ಕರೆಕ್ಟಾಗಿ 4.9 ಕಿಲೋಮೀಟ್ರ್ ಇದೆ ಡ್ರಾಪು. ಸೊ ಅವರು ಒಬ್ಬರು ಕಸ್ಟಮರ್ ಬರ್ತೀನಿ ಅಂತ ಹೇಳಿದ್ದಾರೆ, ಅವ್ರನ್ನ ಕರ್ಕೊಂಡು ಹೋಗ್ಬೇಕು. 300 ಎಷ್ಟು ಕೊಟ್ಟಿದ್ದಾನೆ ಅಮೌಂಟು? 324 ರೂಪಾಯಿ ಕೊಟ್ಟಿದ್ದಾನೆ. ಆನ್ಲೈನ್ ಪೇಮೆಂಟ್ ಆಗಿದೆ. ಸೊ ಊಡಿಗೆ ಯಾರಾದರೂ ಬಂತು ಅಂದರೆ ವೈಟ್ ಫೀಲ್ಡ್ ಹತ್ರ, ಸೊ ನೋಡಿ, ಊಡಿ ಟಾಟಾ ಶೋರೂಮ್ ಹತ್ರ ಬಂದು ನಿಂತ್ಕೊಳ್ಳಿ. ಆಲ್ಮೋಸ್ಟ್ ಇಲ್ಲಿ ಸುಮಾರು ಕಂಪ್ನಿಗಳಿದ್ದಾವೆ. ಬಟ್ ಇಲ್ಲಿ ಒಂದೇ ಒಂದು ಪ್ರಾಬ್ಲಮ್ ಏನಪ್ಪ ಅಂದರೆ 90% ಇಲ್ಲಿ ಆನ್ಲೈನ್ ಪೇಮೆಂಟೇ ಬೀಳೋದು. ಯಾಕಂದರೆ ನಾನೊಂದು ಸುಮಾರು ಒಂದು 5-6 ತಿಂಗಳಿಂದ ನೋಡ್ತಾ ಇದ್ದೀನಲ್ಲ, 90% ಆನ್ಲೈನ್ ಪೇಮೆಂಟೇ.
10% ಕ್ಯಾಶ್ ಸಿಗುತ್ತೆ. ಸೊ ಆದರೂ ಆರ್ಡ್ರ್ ಸಿಗುತ್ತೆ, ಏನು ಬೇಜಾರೇನಿಲ್ಲ. ಸೊ ಬಿಲ್ ತೊಗೊಂಡು ಬರ್ತೀನಿ ಅಂತ ಹೇಳಿದ್ದಾನೆ, ನೋಡೋಣ, ವೆಯ್ಟ್ ಮಾಡೋಣ. ಆದಷ್ಟು ಬೇಗ ಬಂತು ಅಂದರೆ ನಮಗೂ ಬೇಗ ಡೆಲಿವರಿ ಮಾಡಿಬಿಟ್ಟು ಬೇರೆ ಆರ್ಡ್ರಿಗೆ ಹೋಗ್ಬೋದು. ನೋಡ್ತಾ ಇರ್ಬೋದು, ಎಲ್ಲ ಇಂಡಸ್ಟ್ರಿಯಲ್ ಏರಿಯಾನೇ ಸಂಪೂರ್ಣವಾಗಿ. ನಿಮ್ಗೆ ಈಚೆ ಕಡೆಯಿಂದ ತೋರಿಸ್ಬೇಕಾಯ್ತು. ಫುಲ್ಲು ಏನಿದೆ ಎಲ್ಲ ಇಂಡಸ್ಟ್ರಿಯಲ್ ಏರಿಯಾನೇ. ಫೈನಲಿ ಅನ್ಲೋಡಿಂಗ್ ಆಯಿತು ಬೆನ್ನಿಗಾನಹಳ್ಳಿ ಮೆಟ್ರೋ ಸ್ಟೇಷನ್ ಹತ್ರ. ಸೊ ನಮ್ಗೆ ಇನ್ನೇನು ಕೆಲಸ, ಟ್ರಿಪ್ನ ಎಂಡ್ ಮಾಡಿಕೊಂಡು ಹೋಯ್ತಾ ಇರೋದೇನೆ. ಇಲ್ಲಿ ಸ್ವಲ್ಪ ತಲೆನೋವು, ಯಾಕಂದರೆ ಆರ್ಡ್ರ್ ಬಿದ್ದರೆ ಹಿಂದೆ ಮುಂದೆ ಸರ್ರಾಗಿ ಆಟ ಆಡಿಸ್ತಾನೆ ಇಲ್ಲಿ. ಅದೊಂದು ತಲೆನೋವು ಬಿಟ್ಟರೆ ಇನ್ನೇನೂ ಇಲ್ಲ. ನೋಡ್ತಾ ಇರ್ಬೋದು, 324 ರೂಪಾಯಿ ಕಲೆಕ್ಟ್ ಮಾಡಿಕೊಂಡು. ಸೊ ಇದು ಬೆನ್ನಿಗಾನಹಳ್ಳಿ ಮೆಟ್ರೋ ಸ್ಟೇಷನು ಆಯಿತು. ನೋಡೋಣ ನೆಕ್ಸ್ಟ್ ಯಾವ್ದು ಆರ್ಡ್ರ್ ಬೀಳುತ್ತೆ ಏನು ಎತ್ತ ಅಂತ. ನೋಡ್ತಾ ಇರ್ಬೋದು ನೀವು, 830 ರೂಪಾಯಿ ಅರ್ನಿಂಗ್ಸ್ ಮಾಡಿದ್ದೀನಿ, ಮೈನಸ್ 200 ರುಪೀಸ್ ಬೇರೆ ಇದೆ. ಸೊ ನೋಡೋಣ ಮುಂದೆ ಯಾವ್ದು ಆರ್ಡ್ರ್ ಬೀಳುತ್ತೆ ಏನು ಅಂತ. ಸೊ ಖಂಡಿತವಾಗಿ ಆರ್ಡ್ರ್ ಬಂದರೆ ಮತ್ತೆ ಅಪ್ಡೇಟ್ ಮಾಡ್ತೀನಿ, ವೆಯ್ಟ್ ಮಾಡ್ತಾಯಿರಿ. ಸ್ನೇಹಿತರೆ, ಫೈನಲಿ ಹಂಗೆ ನಾನು ಬಾನಸವಾಡಿ ಕಡೆ ಮೂವ್ ಆಗ್ತಾ ಇದೆ. ಸೊ ಅವಾಗ ನನಗೊಂದು ಆರ್ಡ್ರ್ ಬಿದ್ದಿದೆ. ಸೊ ಅದ್ರ ಫುಲ್ ಡೀಟೇಲ್ಸು ಆಮೇಲೆ ತೋರಿಸ್ತೀನಿ. ಸೊ ಸದ್ಯಕ್ಕೆ 2.1 ಕಿಲೋಮೀಟ್ರ್ ಪಿಕಪ್ ಇದೆ, ಹೋಗ್ತಾ ಇದ್ದೀನಿ. ಬಾನಸವಾಡಿ ರೋಡಲ್ಲಿ ಚಳ್ಳಕೆರೆ ಬರುತ್ತಲ್ಲ, ಅಲ್ಲಿ ಪಿಕಪ್ ಇದೆ. ಸೊ ಹೋಗ್ತಾ ಇದ್ದೀನಿ, ನೋಡೋಣ ಏನಾಗುತ್ತೆ ಅಂತ. ಬನ್ನಿ, ಫುಲ್ ಅಪ್ಡೇಟು ಪಿಕಪ್ ಲೊಕೇಶನಲ್ಲಿ ಕೊಡ್ತೀನಿ. ಸ್ನೇಹಿತರೆ, ಫೈನಲಿ ಲೋಡ್ ಆಗಿದೆ. ನೋಡ್ತಾ ಇರ್ಬೋದು, ಎರಡು ಏನೋ ಕಂಟೈನರ್ ಥರ ಇದೆ, ಲೋಡ್ ಮಾಡ್ಕೊಂಡಿದ್ದೀನಿ. ಸ್ನೇಹಿತರೆ, ಬಿಲ್ನು ಕಲೆಕ್ಟ್ ಮಾಡಿಕೊಂಡೆ. ಸೊ ಇಲ್ಲಿಂದ 4 ಕಿಲೋಮೀಟ್ರ್ ಇದೆ. ಯಾವ ಕಡೆ ಬರುತ್ತೆ ಅಂತಂದರೆ ನಾಗವಾರ ಸೈಡು. ನಮಗೆ ಹೆಣ್ಣೂರ್ಗೆ ಹೋಗುತ್ತಲ್ಲ ರೋಡು, ಹೆಣ್ಣೂರು ರೋಡಲ್ಲಿ ನನ್ನ ಡ್ರಾಪ್ ಲೊಕೇಶನ್ ಇದೆ. ಸೊ ಬನ್ನಿ, 13 ನಿಮಿಷ ತೋರಿಸ್ತಾ ಇದೆ. ಆದಷ್ಟು ಬೇಗ ಹೋಗಿ ಟ್ರಿಪ್ ಎಂಡ್ ಮಾಡೋಣ. ಫೈನಲಿ ಡೆಲಿವರಿ ಆಯಿತು, ಅಮೌಂಟ್ನು ಕಲೆಕ್ಟ್ ಮಾಡ್ಕೊಂಡಿದ್ದೀನಿ. ನೋಡೋಣ, 1080 ರೂಪಾಯಿ ಅರ್ನಿಂಗ್ಸ್ ಆಗಿದೆ. ಕರೆಕ್ಟಾಗಿ ಟೈಮು 1:30. ನೋಡೋಣ ಯಾವ್ದಾರು ಬೀಳುತ್ತಾ ಏನು ಅಂತ. ಹೆಣ್ಣೂರು ಮೇನ್ ರೋಡಲ್ಲಿ ಇದ್ದೀನಿ, ನಿಮ್ಗೆ ಕಾಣಿಸ್ತಾ ಇರ್ಬೋದು ಹೆಣ್ಣೂರು ಬ್ರಿಡ್ಜ್ ಅದು. ಆ ಮೇನ್ ರೋಡಲ್ಲೇ ಇದ್ದೀನಿ. ಯಾವ್ದಾರು ಆರ್ಡ್ರ್ ಬೀಳುತ್ತಾ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಹಂಗೆ ಒಂದು ಜ್ಯೂಸ್ ಕುಡಿತಾ ಇದೆ, ಅಷ್ಟರಲ್ಲಿ ಆರ್ಡ್ರ್ ಬಂದಿದೆ HBR ಲೇಔಟಿಂದ ಸಂಜೀವಿನಿ ನಗರ ಅಂತೆ. ಬನ್ನಿ ನೋಡೋಣ, ಪಿಕಪ್ ಲೊಕೇಶನ್ಗೆ ಹೋಗ್ತೀನಿ. ಡ್ರಾಪ್ ಲೊಕೇಶನು ಸ್ವಲ್ಪ ಕನ್ಫ್ಯೂಸ್ ಇದೆ. ಮದರ್ ಇದು ಮಿಲಿಟ್ರಿ ಡೈರಿ ಫಾರ್ಮ್ ಅಂತೆ, ನನಗೆ ಕನ್ಫ್ಯೂಸ್ ಆಗ್ತಾ ಇದೆ ಎಲ್ಲಿ ಅಂತ. ಬನ್ನಿ ನೋಡೋಣ. ಫೈನಲಿ ಪಿಕಪ್ ಆಯಿತು ಐಟಮು. ಐಟಮ್ ಏನಿಲ್ಲ, ಒಂದು ವುಡನ್ದು ಮಿಲಿಟ್ರಿ ಆಫೀಸ್ಗೆ ಒಂದು ವುಡನ್ದು ಏನೋ ಒಂದು ನೇಮ್ ಬೋರ್ಡ್ ಮಾಡಿಸಿದ್ದಾರೆ, ತೊಗೊಂಡು ಹೋಗ್ತಾ ಇದ್ದೀನಿ. 7 ಕಿಲೋಮೀಟ್ರ್ ಇದೆ, ಜಕ್ಕೂರ್ ರೋಡಲ್ಲಿ ಇದು, ಯಲಹಂಕ ಸೈಡು.
ಸೊ ಕಸ್ಟಮರ್ ತುಂಬ ಒಳ್ಳೆಯವರು ಅನಿಸುತ್ತೆ. ಅಲ್ಲಿ ರೋಡ್ ಬ್ಲಾಕ್ ಆಗಿತ್ತು, 1 ಕಿಲೋಮೀಟ್ರ್ ಪಿಕಪ್ ಇತ್ತು. ಸೊ ನಾನು ಹೋಗಿ ಬರೋಷ್ಟೊತ್ತಿಗೆ 3 ಕಿಲೋಮೀಟ್ರ್ ಆಗಿತ್ತು ಅದು, ಯಾಕಂದರೆ ಫುಲ್ ರೋಡು ಬ್ಲಾಕ್ ಮಾಡಿಬಿಟ್ಟಿದ್ದಾರೆ ರೋಡ್ ಮಾಡ್ತಾ ಇರೋ ಕಾರಣ. ಕಸ್ಟಮರು ಅದೇ ಫೋನ್ ಮಾಡಿ ಹೇಳಿದ್ರು, ಸರ್ ರೋಡೆಲ್ಲ ಬ್ಲಾಕ್ ಆಗಿಬಿಟ್ಟಿದೆ, ಆರಾಮಾಗಿ ಬನ್ನಿ ಅಂತ. ಸೊ ಹಿಂದಿಯವರು ಕನ್ನಡ ಬರಲಿಲ್ಲ ಅಂತಂದ್ರೆ ಸ್ವಲ್ಪ ಚೆನ್ನಾಗಿ ಮಾತಾಡಿದ್ರು. ಸೊ ನಾವು ಕೂಡ ಅಡ್ಜಸ್ಟ್ ಮಾಡಿಕೊಂಡು ಹೋಗ್ತಾ ಇದ್ದೀನಿ. 7 ಕಿಲೋಮೀಟ್ರ್ ಇದೆ ಸ್ನೇಹಿತರೆ. ಬನ್ನಿ, ಇವತ್ತು ಅರ್ನಿಂಗ್ಸ್ ಎಷ್ಟಾಗುತ್ತೆ, ಯಾವ ಥರ ಏನು ಅಂತ ಇನ್ನೂ ನೋಡೋಣ. ಯಾಕಂದರೆ ಆರ್ಡ್ರು ಅಂಥ ಆರ್ಡ್ರುಗಳು ಏನು ಬೀಳ್ತಾ ಇಲ್ಲ, ಯಾಕಂದರೆ ಎಲ್ಲ ಸಣ್ಣ ಪುಟ್ಟ ಲೋಕಲ್ಗಳು. ಒಟ್ಟಲ್ಲಿ ತುಂಬ ದೂರ ಹೋಗಿದ್ರು ಕೂಡ ಆಟ ಆಡ್ಕೊಂಡು ಆಟ ಆಡ್ಕೊಂಡು ಹಂಗೆ ಹಿಂಗೆ ಮಾಡಿ ಈಗ ಯಲಹಂಕ ಸೈಡೇ ಬಂದುಬಿಟ್ಟಿದ್ದೀನಿ. ನೋಡೋಣ, ಇವತ್ತು ಇನ್ನೂ ಟೈಮ್ ಇದು ಡ್ರಾಪ್ ಮಾಡೋಷ್ಟೊತ್ತಿಗೆ ನನ್ನ ಪ್ರಕಾರ ಒಂದು 2:20ರಿಂದ 2:30 ಆಗುತ್ತೆ. 2:30 ಒಳಗಡೆ ಡ್ರಾಪ್ ಮಾಡಿಬಿಡ್ತೀನಿ. ಅದಾದಮೇಲೆ ನೋಡೋಣ. ಇನ್ನು ಸಂಜೆ 6 ಗಂಟೆ ಗಂಟ ನನ್ನ ಟೈಮ್ ಇದೆ. ಎಷ್ಟು ಅರ್ನಿಂಗ್ಸ್ ಮಾಡ್ತೀನಿ ಏನು ಅಂತ ನೋಡೋಣ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಹಾಗೆ ಅನ್ಲೋಡ್ ಆಯಿತು. ಮಿಲ್ಟ್ರಿ ಆಫೀಸ್ ಒಳಗಡೆ ಇರೋದ್ರಿಂದ ಫೋನ್ ಏನು ತೆಗಿಯೋಂಗಿಲ್ಲ. ಸೊ ತುಂಬ ಪ್ರಾಬ್ಲಮ್ ಆಗುತ್ತೆ ಆಮೇಲೆ ನಾವು ಅಲ್ಲಿ ಫೋನ್ ತೆಗಿಯೋದು, ವೀಡಿಯೋ ಗಿಡಿಯೋ ಮಾಡೋದು ಅವೆಲ್ಲ ಕಂಡು ಬಂದರೆ ಪ್ರಾಬ್ಲಮ್ ಅಂದ್ಬಿಟ್ಟು ಫೋನ್ ತೆಗಿಯೋಕೆ ಬಿಡಲಿಲ್ಲ. ಸೊ ಅನ್ಲೋಡಿಂಗ್ ಎಲ್ಲ ಆಯಿತು. ಅಲ್ಲಿಂದ ಸ್ವಲ್ಪ ಮುಂದೆ ಬಂದೆ, ನಿಮ್ಗೆ ಗೊತ್ತಿರ್ಬೋದು, ಸಾಕಾರ ನಗರ ಸಿಗ್ನಲಿಂದ ಸ್ವಲ್ಪ ಹಿಂದೆ ಅಲ್ಲಿಗೆ ಬರ್ತಿದ್ದಂಗೆ ಒಂದು ಆರ್ಡ್ರ್ ಬಿತ್ತು, 800 ಚಿಲ್ಲರೆ, ಒನ್ ಮೋರ್ ಸ್ಟಾಪು. ಹೋಗ್ತಾ ಇದ್ದೀನಿ. ಪಿಕಪ್ಪು 1.5 ಕಿಲೋಮೀಟ್ರ್ ಇದೆ, ಇಲ್ಲೇ ಸಾಕಾರ ನಗರ ಹತ್ರ, ಸಾಕಾರ ನಗರ ಅಂತೀನಿ ನೋಡಿ, ದಾಸರಳ್ಳಿ ಒಳಗಡೆ. ಸೊ ಪಿಕಪ್ ಹೋಗ್ತಾ ಇದ್ದೀನಿ, ನೋಡ್ತಾ ಇದ್ದೀರಾ. ಪಿಕಪ್ಪು 1.6 ಇದೆ. ನೋಡೋಣ, ಪಿಕ್ ಮಾಡಿಕೊಂಡು ಡ್ರಾಪ್ ಬಂದ್ಬಿಟ್ಟು SG Palya, sorry TC Palya, Tavarekere, Koramangala. So ಅಲ್ಲಿದೆ ಡ್ರಾಪು. 800 ಚಿಲ್ಲರೆ ಕೊಟ್ಟಿದ್ದಾನೆ, ಆನ್ಲೈನ್ ಆಗಿದೆ. ಇನ್ನು 722 ಕ್ಯಾಶ್ ಕೊಟ್ಟಿದ್ದಾನೆ. ಬನ್ನಿ ಸ್ನೇಹಿತರೆ, ಪಿಕಪ್ ಮಾಡಿಕೊಂಡು ಎಷ್ಟು ದೂರ ಇದೆ ಏನು ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಇದು ಮಾಡಿದ್ರೆ ಒಂದು 2000 ಆಗಬಹುದು, ನೋಡೋಣ ಬನ್ನಿ. ಸ್ನೇಹಿತರೆ, ಇವಾಗ ಪಿಕಪ್ ಆಗಿದೆ, ತುಂಬ ಲೇಟ್ ಮಾಡಿಬಿಟ್ರು. ಇವಾಗ ಡ್ರಾಪ್ ಲೊಕೇಶನ್ಗೆ ಹೋಗ್ಬೇಕು, 18 ಕಿಲೋಮೀಟ್ರ್ ತೋರಿಸ್ತಾಯಿದೆ. ಸೊ ಕೋರಮಂಗಲ. ಸೊ ಬನ್ನಿ ಹೋಗೋಣ. ಸ್ನೇಹಿತರೆ, ಸೆಂಟ್ರಲ್ಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಕೊಟ್ಟಾಯಿತು ಕೊನೆಗೂ. 5 ಗಂಟೆ 35 ನಿಮಿಷ ಕೊಟ್ಟಿದ್ದೀನಿ, ಹಾಫ್ ಆನ್ ಅವರ್ ಲೇಟಾಗಿದೆ. 2197 ರೂಪಾಯಿ ಆಗಿದೆ. ನೋಡ್ಬೋದು, ದೊಡ್ಡ ಕಂಪನಿ ಎರಡೂ. ತುಂಬ ರೂಲ್ಸ್ ಅಂದರೆ ತುಂಬ ರೂಲ್ಸು, ಬೇಜಾರಾಗೋಗುತ್ತೆ ನಮಗಂತೂ. ಯಾಕಪ್ಪ ಎತ್ಕೊಂಡ್ ಬಂದೆ ಅನ್ನಿಸ್ಬಿಡುತ್ತೆ, ಯಾಕಂದರೆ ಅಷ್ಟು ರೂಲ್ಸು. ಸೊ ಇವಾಗ ಕೊಟ್ಟಿದ್ದೀನಿ. ಸೊ ನೋಡೋಣ, ಮತ್ತೆ ಯಾವ್ದಾದ್ರು ಆರ್ಡ್ರ್ ಬಂದರೆ ಅಪ್ಡೇಟ್ ಮಾಡ್ತೀನಿ. ಸ್ನೇಹಿತರೆ, ಹಾಗೆ ಇನ್ನೊಂದು ಬಂತು ಆರ್ಡ್ರು, ನೋಡ್ತಾ ಇರ್ಬೋದು ನೀವು. 5 ಕಿಲೋಮೀಟ್ರ್ ಪಿಕಪ್ ಕೊಟ್ಟಿದ್ದಾನೆ. ಹಿಂಗೆ ಪಿಕಪ್ಗೆ ನಾವು ಅರ್ಧ ಗಂಟೆ 1 ಅವರ್ ಕಳೆದ್ಬಿಟ್ರೆ ನಾವು ಯಾವ ಥರ ಆರ್ಡ್ರ್ ಮಾಡೋದು ಹೇಳಿ? ಅರ್ಧ ಪೋರ್ಟ್ರನ್ಗಂತ ಅದೇನು ಬುದ್ಧಿ ಆಯಿತೋ ಇಲ್ವೋ, ನಮ್ಮನ್ನು ಕಚಡ ನನ್ನ ಮಗ, ನಮ್ಮ ಬಾಯಲ್ಲಿ ಬರಬಾರ್ದೆಲ್ಲ ಬರೆಸ್ತಾನೆ. ಎಂತೆಂಥ ಆರ್ಡ್ರ್ ಕೊಡ್ತಾನಂತಂದರೆ ಇಲ್ಲಿಂದ ಮಾರ್ಕೆಟ್ಗೆ ಎಳಿತಾನೆ, ಮಾರ್ಕೆಟಲ್ಲೇ ಏನು ಜನಗಳೇನೋ ಅನ್ನೋ ಥರ.
ಅದೇನು ಬೇಕು ಬೇಕಂತ ಹಂಗೆ ಮಾಡ್ತಾನೋ ಏನೋ. ಯಾಕಂದರೆ ಅವನು ಹಾಫ್ ಆನ್ ಅವರ್ 1 ಅವರ್ ಇಲ್ಲೇ ಆಟ ಆಡಿಸಿ ಆರ್ಡ್ರ್ಗಳ್ನ ಡಿವೈಡ್ ಮಾಡ್ಬೋದಲ್ವಾ? ಸೊ ಆ ಥರ ಮೈಂಡ್ ಸೆಟ್ಟಲ್ಲಿ ಕೂಡ ಮಾಡ್ತಾನೆ ಅವನು. ಯಾಕಂದರೆ ಇಲ್ಲೇ ನಿಯರ್ ಬೈ ಇರೋ ಆರ್ಡ್ರ್ ಕೊಟ್ಬಿಟ್ರೆ ಒಂದು 5 ನಿಮಿಷಕ್ಕೆಲ್ಲ ಹೊರಟೋಗ್ತೀವಿ ಪಿಕಪ್ಗೆ. ಸೊ ಲಾಂಗ್ ಆಗಿರೋದು ಕೊಟ್ಟರೆ ಹೋಗೋಕೆ ಹಾಫ್ ಆನ್ ಅವರ್ ಆಗುತ್ತೆ. ಸೊ ಡ್ರೈವರ್ಗಳ್ನ ಆರಾಮಾಗಿ ದಿಕ್ಕು ತಪ್ಪಿಸ್ಬೋದಲ್ಲ. ಸೊ ಈ ಮೈಂಡಲ್ಲಿ ಮಾಡ್ತಾನೆ ಕಚಡ ನನ್ನ ಮಗ. ಏನು ಅದೇನಿದೆಯೋ ತಲೆಯಲ್ಲಿ, ಏನು ತಮಾಷೆ ಮಾತಾ ನೋಡಿ. Half an hour pickup ಹೋದ್ರೆ ನಾವು ಏನು ಹೊಡೆಸ್ಕೊಂಡು ಹೋಗ್ಬೇಕು. ಕ್ಯಾನ್ಸಲ್ ಮಾಡಿದ್ರೆ ಇನ್ನು ಆರ್ಡ್ರ್ ಕೊಡಲ್ಲ, ಹೋಗ್ಲಿಲ್ಲ ಅಂತಂದರೆ ಈ ಥರ. ಸೊ ನೋಡೋಣ, ಅಂಕಲ್ ಡೆಲಿವರಿ ಸ್ವಲ್ಪ ಪಿಕಪ್ ಆಗಿಬಿಟ್ರೆ ಪೋರ್ಟ್ರನ್ ಮುಳುಗೋಗ್ತಾನೆ. ಸೊ ಅಲ್ಲಿವರೆಗೂ ಕಾಯ್ಬೇಕಷ್ಟೇ ನಾವು. ಅಲ್ಲಿವರೆಗೂ ಕಾಯ್ದ್ರೆ ಆಮೇಲೆ ತಾನಾಗಿ ತಾನಾಗೆ ಪೋರ್ಟ್ರನ್ ದಾರಿಗೆ ಬರ್ತಾನೆ. ತುಂಬ ರೂಲ್ಸ್ ಮಾಡ್ತಾ ಇದ್ದಾನೆ, ಮಾಡಲಿ, ಟೈಮ್ ಬರುತ್ತೆ ಎಲ್ರಿಗೂ, ನೋಡೋಣ ಅವಾಗ. ಬನ್ನಿ ಸ್ನೇಹಿತರೆ, ಹಾಫ್ ಆನ್ ಅವರ್ ಆಗುತ್ತೆ ಪಿಕಪ್ಗೆ ಹೋಗ್ಬಿಟ್ಟು ನಾನು ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಸ್ನೇಹಿತರೆ ನೋಡ್ತಾ ಇರ್ಬೋದು, ಫೈನಲಿ ಪಿಕಪ್ ಮಾಡ್ಕೊಂಡಿದ್ದೀನಿ. 10 ಕಿಲೋಮೀಟ್ರ್ ಇದೆ. ಓ, ಒಂದು ಕಡೆ ಬ್ಯಾಟ್ರಿ ಬರೀ ಬರೀ 2% ಇದೆ. ಏನು ಮಾಡೋದು, ತಲೆ ಕೆಟ್ಟೋಗ್ಬಿಟ್ಟಿದೆ. ಎಲೆಕ್ಟ್ರಿಕ್ ಗಾಡಿಗಳಾದರೆ ಒಂದು ತಲೆ ಚಿಟ್ಟಿಡ್ದು ಹೋಗ್ಬಿಡುತ್ತೆ. ಯಾಕಂದರೆ ಬ್ಯಾಟ್ರಿದೇ ಪ್ರಾಬ್ಲಮ್ಮು. ಇವಾಗ ಡ್ಯೂಟಿ ಮಾಡೋದ, ಬ್ಯಾಟ್ರಿ ಹಾಕೊಳ್ಳೋದ, ಬ್ಯಾಟ್ರಿಗಳು ಸಿಗಲ್ಲ. ನಮ್ಮ ಮನೆ ಬರೋಕ್ಕೆ ಆಲೆ ಎರಡು ಹತ್ರ ಹೋದೆ, ಎರಡು ಹತ್ರನೂ ಒಂದು ಹತ್ರ ಕರೆಂಟ್ ಇಲ್ಲ, ಒಂದು ಹತ್ರ ಬ್ಯಾಟ್ರಿನೇ ಇಲ್ಲ. ಈ ಥರ ಹಣೆ ಬರ ಆಗಿದೆ. ಈಗ 10 ಕಿಲೋಮೀಟ್ರ್ ಹೋಗ್ಬೇಕು, ವಜನ್ ಬೇರೆ ಇದೆ, 300 kg ಹಾಕಿದ್ದಾರೆ. ತಲೆ ಕೆಟ್ಟೋಗಿದೆ ನನಗಂತೂ. ಪೋಟ್ರು ಬೆಟರ್ ಅಂತಂದರೆ CNG diesel ಮಸ್ತ್, ಎಲ್ಲಿಗೆ ಬೇಕಾದ್ರೂ ಹೋಗ್ಬೋದು, ಏನು ಬೇಕಾದ್ರೂ ಮಾಡ್ಬೋದು. ಈ ಬ್ಯಾಟ್ರಿ ಸವಾಸನೆ ಅಲ್ಲಪ್ಪ, ನಿಜವಾಗ್ಲೂ ತುಂಬ ರಿಸ್ಕು ಇದು. ನನಗೆ ಈಗ ವೀಡಿಯೋ ಮಾಡೋದಕ್ಕೂ ಕೂಡ ತಲೆ ಚಿಟ್ಟಿಡ್ದೋಗ್ಬಿಟ್ಟಿದೆ. ಯಾಕಂದರೆ ಯಾವ ಗಾಡಿ ಆಫ್ ಆಗುತ್ತೋ ಏನೋ ಅಂತ. ಅಬ್ಬಬ್ಬಾ ಅಂತಂದರೆ 2 ಪಾಯಿಂಟಲ್ಲಿ ಒಂದು 15 ಕಿಲೋಮೀಟ್ರ್ ಹೋಗ್ಬೋದು. ವಜನ್ ಇದ್ದರೆ ಆಗಲ್ಲ, ಬಟ್ ನಂದು ವಜನ್ ಬೇರೆ ಇದೆ. ಎಲ್ಲಾದರೂ ನನ್ನ ಗ್ರಾಚಾರ ಕೆಟ್ಟಿ ಅಪ್ಪು ಗಿಪ್ಪು ಸಿಕ್ತು ಅಂತಂದರೆ 101% ಗಾಡಿ ಹೋಗಲ್ಲ. ನನ್ನ ಅದೃಷ್ಟಕ್ಕೆ ಎಲ್ಲೂ ಅಪ್ಪಿಲ್ಲ ಅಂದರೆ ಸಾಕು. ಆಲ್ಮೋಸ್ಟ್ ಚಾರ್ಜರ್ನೆಲ್ಲ ಡಿಸ್ಕನೆಕ್ಟ್ ಮಾಡಿಬಿಟ್ಟಿದ್ದೀನಿ. ನೋಡೋಣ, 10 ಕಿಲೋಮೀಟ್ರ್ ಹೋಗ್ಬಿಟ್ರೆ ಸಾಕು. ಅಲ್ಲೇ ನಿಯರ್ ಇದೆ. ಈ ಡ್ರಾಪ್ ಲೊಕೇಶನಿಂದ ಒಂದು 300 ಮೀಟ್ರಲ್ಲಿ ಬ್ಯಾಟ್ರಿ ಪಾಯಿಂಟ್ ಇದೆ. ಇದನ್ನು ಕೊಟ್ಬಿಟ್ಟು ಆಫ್ ಮಾಡಿಬಿಟ್ಟು ಫಸ್ಟ್ ಬ್ಯಾಟ್ರಿ ಹಾಕೊಂಡು ಆಮೇಲೆ ಡ್ಯೂಟಿನ ಆನ್ ಮಾಡ್ತೀನಿ. ಬನ್ನಿ, ಡ್ರಾಪ್ ಲೊಕೇಶನ್ಗೆ ಹೋಗಿ ಸಿಗೋಣ. ಏನು ಐಟಮ್ ಅಂತ ತೋರ್ಸೋಕ್ಕಾಗಲಿಲ್ಲ, ಬೇಜಾರು ಮಾಡ್ಕೊಬೇಡಿ. ಯಾಕಂದರೆ ಬ್ಯಾಟ್ರಿ ಬೇರೆ ಇಲ್ಲ, ಟೆನ್ಷನ್ ಆಗಿಬಿಟ್ಟಿದ್ದೀನಿ. ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಫೈನಲಿ ಅನ್ಲೋಡ್ ಆಯಿತು. ನೋಡ್ತಾ ಇರ್ಬೋದು ನೀವೀಗ, ಇ ಅಂತ ಬಂದ್ಬಿಟ್ಟಿದೆ. ಅಂದರೆ ಆಲ್ಮೋಸ್ಟು 90% ಖಾಲಿ ಆಗಿದೆ. ಇನ್ನು 10% ಅಂದರೆ ಒಂದು 3-4 ಕಿಲೋಮೀಟ್ರ್ ಹೋಗ್ಬೋದು. ನನ್ನ ಬ್ಯಾಟ್ರಿ ಪಾಯಿಂಟ್ ಬಂದ್ಬಿಟ್ಟು ತೋರಿಸ್ತೀನಿ ರೀ. ಒಂದು 700 ಮೀಟ್ರ್ ಇದೆ, 700 ಮೀಟ್ರ್ ಹೋಗ್ತಾ ಇದ್ದೀನಿ. ಇದು ಎಲ್ಲಿ ಅಂತಂದರೆ ನಾಗವಾರದ ಒಳಗಡೆ. ನೋಡೋಣ ಬನ್ನಿ ಸ್ನೇಹಿತರೆ, ಬ್ಯಾಟ್ರಿ ಇರುತ್ತಾ ಇರಲ್ವಾ? ಆಲ್ಮೋಸ್ಟ್ ಇರುತ್ತೆ, ಯಾಕಂದರೆ ಅಲ್ಲಿ ಡಬಲ್ ಬ್ಯಾಟ್ರಿ ಮಾಡಿದ್ದಾರೆ. ಅದರಿಂದ ನಮಗೆ ಬ್ಯಾಟ್ರಿ ಸಿಗುತ್ತೆ ಅಂತ ಒಂದು ನಂಬಿಕೆ ಜಾಸ್ತಿ. ನೋಡೋಣ, ಹೋಗ್ತಾ ಇದ್ದೀನಿ. ಬ್ಯಾಟ್ರಿ ಹಾಕ್ಕೊಂಡು ಟ್ರಿಪ್ ಎಂಡ್ ಮಾಡಿದ್ದೀನಿ, ಬಟ್ ಫೈನಲ್ ಎಂಡ್ ಕೊಟ್ಟಿಲ್ಲ. ಯಾಕಂದರೆ ಕಸ್ಟಮರ್ ರೇಟಿಂಗ್ ಕೊಡಬೇಕಲ್ಲ, ಅದನ್ನು ಕೊಟ್ಟಿಲ್ಲ. ಯಾಕಂದರೆ ಕೊಟ್ಬಿಟ್ಟು ಆಫ್ಲೈನ್ಗೆ ಹೋಗೋದು ನನಗೆ ಇಷ್ಟ ಇಲ್ಲ. ಹಂಗೆ ಇರಲಿ, ಹೋಗ್ಬಿಟ್ಟು ಒಟ್ಟಿಗೆ ಬ್ಯಾಟ್ರಿ ಐತೆ ಅಂತಂದರೆ 5 ಸ್ಟಾರ್ ಕೊಟ್ಬಿಟ್ಟು ಆರಾಮಾಗಿ ಹಂಗೆ ಆನ್ಲೈನಲ್ಲೇ ಇಟ್ಕೊಂಡಿರ್ತೀನಿ. ಅಷ್ಟು ಬ್ಯಾಟ್ರಿ ಚೇಂಜ್ ಮಾಡ್ಕೋತೀನಿ. ಯಾವ್ದಾರು ಆರ್ಡ್ರ್ ಬಂತು ಅಂತಂದರೆ ಆರಾಮಾಗಿ ಪಿಕ್ ಮಾಡ್ಕೋಬೋದು. ನೋಡೋಣ ಬನ್ನಿ ಸ್ನೇಹಿತರೆ, ಆಲ್ಮೋಸ್ಟ್ ಒಂದು 2,500 ಹತ್ತತ್ರ ಮಾಡಿದ್ದೀನಿ. ನೋಡೋಣ ಇನ್ನೂ ಎಷ್ಟು ಮಾಡ್ತೀನಿ, ಏನು ಆರ್ಡ್ರು ಬರುತ್ತಾ ಬರಲ್ವಾ? ಯಾಕಂದರೆ ಆಲ್ರೆಡಿ ಆಯಿತು, 7:20 ಆಗೋಗಿದೆ. ನೋಡೋಣ ಏನಾಗುತ್ತೆ ಅಂತ. ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಬ್ಯಾಟ್ರಿಗೇನು ಬರ ಇಲ್ಲ. 14, 9, 12 ಇದೆ. ಸೊ ನೋ ಪ್ರಾಬ್ಲಮ್. ಇವಾಗ ಆರಾಮಾಗಿ ಗಾಡಿಗೆ ಹಾಕ್ಕೊಂಡು ನಮ್ದು ಏನು ಕೆಲಸ ಇದೆ ಹಂಗೆ ಮಾಡ್ಬೋದು. ಇವಾಗ ಎಷ್ಟಾದರೂ ಆರ್ಡ್ರ್ ಹೊಡಿಬೋದು. ಈಗ ಹಾಕೊಂಡ್ರೆ ಮಿನಿಮಮ್ ಒಂದು 70 ಕಿಲೋಮೀಟ್ರ್ ಆದರೂ ಹೊಡಿಬೋದು. ಸೊ ಬನ್ನಿ ಸ್ನೇಹಿತರೆ, ಇನ್ನೇನು ಟೆನ್ಷನ್ ಇಲ್ಲ. ಹಾಗೆಯೇ ಐಡಿನೂ ಕೂಡ ಆನ್ ಮಾಡಿಬಿಡೋಣ. ಬ್ಯಾಟ್ರಿ ಹಾಕೊಂಡೈತು ಸ್ನೇಹಿತರೆ. ಸೊ ಇವಾಗ ಟ್ರಿಪ್ನ ಕ್ಯಾಶ್ ಕಲೆಕ್ಟ್ ಮಾಡಿದ್ದೀನಿ ಅಂತ ಕೊಟ್ಬಿಡೋಣ. ಕೊಟ್ಬಿಟ್ಟು ಒಂದು 5 ಸ್ಟಾರ್ ಕೊಡೋಣ. ಸ್ಟಾರ್ ಕೊಟ್ಟು 2637 ರೂಪಾಯಿ ಮಾಡಿದ್ದೀನಿ. ನೋಡೋಣ ಇವಾಗ ಎಷ್ಟು ಆರ್ಡ್ರ್ ಮಾಡಿದ್ದೀನಿ. ಒಂದು 5 ಆರ್ಡ್ರು, 6 ಆರ್ಡ್ರ್ ಮಾಡಿದ್ದೀನಿ. ನೆನ್ನೆ ತುಂಬ ಕಮ್ಮಿ, ಯಾಕಂದರೆ ನೆನ್ನೆ ಏನೋ ಸ್ವಲ್ಪ ಎಮರ್ಜೆನ್ಸಿ ಇತ್ತು ಅಂತ ಹೊರಟೋದೆ 5 ಗಂಟೆಗೇನೆ. ನೋಡೋಣ ಇವತ್ತು ಎಷ್ಟು ಮಾಡ್ತೀನಂತ. ಇವಾಗ ನಾಗವಾರ ಸೈಡ್ಗೆ ಹೋಗ್ತೀನಿ, ಅಲ್ಲಿ ಯಾವ್ದಾರು ಆರ್ಡ್ರ್ ಬೀಳುತ್ತಾ ಅಂತ ಒಂದು ಸ್ವಲ್ಪ ಹೊತ್ತು 8 ಗಂಟೆ ಗಂಟ ನೋಡ್ತೀನಿ, ಆಮೇಲೆ ಮನೆಗೆ ಹೋಗ್ತಾ ಇರ್ತೀನಿ ಸ್ನೇಹಿತರೆ. ನೋಡೋಣ, ಯಾವ್ದಾರು ಆರ್ಡ್ರ್ ಬಿದ್ದರೆ ಅಪ್ಡೇಟ್ ಮಾಡ್ತೀನಿ, ಇಲ್ಲಾಂದರೆ ವೀಡಿಯೋನ ಇಲ್ಲಿಗೆ ಕ್ಲೋಸ್ ಮಾಡಿ. ಎಷ್ಟು ಅರ್ನಿಂಗ್ಸ್ ಮಾಡಿದೆ ಅಂತ ನೀವು ಆಲ್ರೆಡಿ ನೋಡಿರ್ತೀರ, ಆದರೂ ಒಂದು ಕ್ಲಾರಿಟಿ ಕೊಡ್ತೀನಿ, ಓಕೆನಾ? ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಕೊನೆವರೆಗೂ ನೋಡಿ.